ಉಗೆ ಪಾತಾಳೇಶ್ವರ, ಉಗೆ ಪಾತಾಳೇಶ್ವರ. ಎಲ್ಲ ಪಾತಾಳೇಶ್ವರಂಗೆ ಉಗೆ ಹೇಳ್ತಾ ಇದ್ದಾರೆ. ಎಲ್ಲ ನೀವೊಂದ್ಸಲ ಉಗೆ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇವಾಗ ಕೊಂಡ ಮಹೋತ್ಸವ ಸ್ಟಾರ್ಟ್ ಆಗ್ತಾ ಇದೆ.
ಪಟ್ಟಿದ್ದೀನಿ. ಈ ನಮ್ಮ ಪಾತಾಳೇಶ್ವರ ಕೊಂಡೋತ್ಸವ ಇವತ್ತು ನಡ್- ಜರುಗ್ತಾ ಇದೆ.
ಹಾ
ಮೊದಲು ಪಾತಾಳೇಶ್ವರನ್ ಪಾತಾಳೇಶ್ವರನ ಜೊತೆಲಿ ಆ, ಬೀರೇಶ್ವರ, ತಲಕಾಡು ಒಡೆಯಂದಳ್ಳಿ ಬೀರೇಶ್ವರ ಅಣ್ಣ, ಬನ್ನಮ್ಮ ಮಹಾಕಾಳಿ ಕಾಳಿ ಉಂಡಿ ಅವರು ತಂಗಿ.
ಹಾ ಹಾ ಹಾ
ಅವರು ಫಸ್ಟು ಎಲ್ಲ ಸೇರಿ ಅಣ್ಣ ತಮ್ಮ ಇಬ್ರು ಸೇರಿ ಫಸ್ಟು ತಂಗಿ ಆ, ಜಾತ್ರೆನ ಮಾಡ್ತಾರೆ.
ಹಾ ಹಾ
ನೆಕ್ಸ್ಟು ಒಡೆಯಂದಳ್ಳಿ ಒಡೆಯಂದಳ್ಳಿ ತಲಕಾಡು ಬೀರೇಶ್ವರ ಜಾತ್ರೆ ಇದೇ ಮಾರ್ಚ್, ಕಳೆದ ವರ್ಷ ಮಾರ್ಚ್ ತಿಂಗಳಲ್ಲಿ ನಡೆದಿತ್ತು.
ಹ್ಮ್ ಹಾ
ಅದೇ ರೀತಿ ಇವಾಗ ಇವ ಪಾತಾಳೇಶ್ವರನ ಸರದಿ ಇತ್ತು.
ಹಾ
ಈ ವರ್ಷ ಕೊಂಡೋತ್ಸವ ನಡೀತಾ ಇದೆ.
ಎಲ್ಲ ಊರಿಂದ ದೇವ್ರುಗಳು ತಂದಿದ್ದಾರೆ. ಇವಾಗ ಅಲಂಕಾರಕ್ಕೆ ಹೋಗಕ್ಕೆ ರೆಡಿ ಮಾಡಕ್ ಹೋಗ್ತಾ ಇದೆ. ಎಲ್ಲ ಊರು ಬಸವಗಳು ಕೂಡ ಬಂದಿದೆ. ಇವಾಗ ಮೊದಲಿಗೆ ನಮ್ಮ ಪಾತಾಳೇಶ್ವರ ಬಸರ ಬಸವ ಇದೆ, ಎರಡು ಬಸವನೂ ಇದೆ. ಇದು ಪಾತಾಳೇಶ್ವರನೇ ಅಲ್ಲ, ಇದು ಹೊಸ ಬಸವ. ಇವಾಗ ಸೆಕೆಂಡ್ ಇದು ಮಾರಳ್ಳಿ ಬಸವ, ಮಾರಳ್ಳಿ ಬಸವ ಇದು. ಇದೇನು ತೊಂದರೆ ಮಾಡಲ್ಲ ಕಿವಿತ? ಹ್ಮ್ ಮಾರಳ್ಳಿ ಬಸವ. ನೀವು ಯಾವ ಊರಿಂದ ಬಂದಿರೋದು? ಹಾ, ಮಾರಳ್ಳಿ ಬಸವ ಇದು. ಇದು ಮಾರಳ್ಳಿ, ಎರಡು ಬಸವ ಇದೆ. ಬೀರೇಶ್ವರ, ಮಾರಳ್ಳಿ ಬೀರೇಶ್ವರ. ಹ್ಮ್ ಊರು ಮಾತ್ರ ಚೇಂಜ್. ಇದು ಯಾವ ಊರು ಬಸವ?
ವಾಸವಳ್ಳಿ, ಚಂದಳ್ಳಿ, ಹಾಸಳ್ಳಿ.
ಚಂದಳ್ಳಿ ಹಾಸಳ್ಳಿ ಬಸವ. ಒಂದೇ ಬಸವ, ಎರಡಿದೆ.
ಎರಡು ಎರಡು
ಅದೊಂದು, ಇದು ಇನ್ನೊಂದು ಬರುತ್ತಾ?
ಇನ್ನೊಂದು ಅಲ್ಲದ ಊರಲ್ಲಿ.
ಹೆಸರು ಹೇಳಿ, ಹೆಸರು ಹೇಳಿ. ಅದು
ಹಾಸಳ್ಳಿ ಚಂದಳ್ಳಿ ಬೀರೇಶ್ವರ. ಇದು ಯಾವ ಊರು ಬಸವ? ಹಾ ಹಾ ಅವಾಗಲೇ ಮಾತಾಡ್ಸದ್ನಲ್ಲ, ಹೇಳಿದ್ರು ಹೇಳಿದ್ರು ಅಲ್ಲಿ ಮೇವು ಮೇಯ್ತಾ ಇದೆ, ಅವಾಗಲೇ ಮಾತಾಡಿಸ್ದೆ. ಹಾ, ಮತ್ತೆ ಎಲ್ಲ ಇದು ಚಳ್ಳಕೆರೆ, ಬೆಳಕೆರೆ, ಬೆಳಕೆರೆ ಬೀರೇಶ್ವರ.
ಹ್ಮ್ ರಾಂಗ್ ಆಗಿದೆ. ಇದ್ಯಾವ ಊರು ಬಸವ? ಮಲ್ಲೂರು. ಮಲ್ಲೂರು ಬಸವ, ಮಲ್ಲೂರು ಬೀರೇಶ್ವರ. ಮಲ್ಲೂರು ಬೀರೇಶ್ವರನೇ ತಾನೆ ಇದು? ಮಲ್ಲೂರು ಎರಡು ಬಸವ ಬಂದಿದೆ ಮಲ್ಲೂರಿಂದ. ಎಲ್ಲ ಅಲಂಕಾರ ಮಾಡಿದ್ದಾರೆ. ನೆಕ್ಸ್ಟ್ ಮೆರವಣಿಗೆಗೆ ಹೋಗ್ಬೇಕಲ್ವ ಇವಾಗ? ಎಷ್ಟು ಗಂಟೆಗೆ?
ಅಲಂಕಾರ ಇನ್ನೂ ಅಲ್ಲ, ಇನ್ನೂ ಲೇಟು.
ಲೇಟ್ ಆಗುತ್ತೆ, ಅಲಂಕಾರ ಇನ್ನೂ ಮಾಡಬೇಕು. ಇನ್ನೂ ಮೂರು ಬಸವ ಕೂಡ ಬರಬೇಕು. ವೆಯ್ಟ್ ಮಾಡ್ತಾ ಇದೀವಿ ಆ ಬಸವ ಬರಲಿ ಅಂತ. ಈ ಕಡೆಯಿಂದ ನೀರು ಬಿಡ್ತಾವ್ರೆ, ಈ ಕಡೆ ನೀರು ಬಿಟ್ಬಿಟ್ಟು ಕೊಂಡ ಬೇಯ್ಸಕ್ಕೆ ನೀರು ಇದು ಇದು ಕಳಿಸ್ತಾ ಇದಾರೆ. ಅಲ್ಲಿ ಸ್ವಲ್ಪ ಕೊಂಡಕ್ಕೆ ಕೆಂಡ ಎಲ್ಲ ಸರಿ ಮಾಡೋಕ್ಕೋಸ್ಕರ, ಸೌದೆ ಎಲ್ಲ ಸರಿ ಮಾಡೋಕ್ಕೋಸ್ಕರ ನೋಡಿ ಯಾವ ತರ ಕಷ್ಟ ಬೀಳ್ತಾ ಇದಾರೆ ಅಂತ. ಹಂಗೆ ಬಿಸಿಗೆ ಕಾವು ಹೊಡಿತಾ ಇದೆ. ಎಲ್ಲ ಅವ್ರ ಮೈ ಮೇಲೆ ನೀರ್ ಹಾಕೊಂಡು ಕೆಂಡನ ಬಿಡಿಸ್ತಾ ಇದಾರೆ. ಈ ತರ ಸೌದೆಯಿಂದ ಎಲ್ಲ ನೀರ್ ಹಾಕೊಂಡು ಹಾಕೊಂಡು ಬಿಡಿಸ್ತಾ ಇದಾರೆ. ಎಷ್ಟು ಹೀಟ್ ಹೊಡಿತಾ ಇದೆ ಅಂದ್ರೆ ಇಲ್ಲಿರೋರ್ಗೆ ಇಷ್ಟು ಹೀಟ್ ಹೊಡಿತಾ ಇದೆ ಅಂದ್ರೆ ಒಳಗಡೆ ಇರೋರ್ಗೆ ಇನ್ನು ಎಷ್ಟು ಹೀಟ್ ಹೊಡಿತಾ ಇರ್ಬೋದು. ಏನ್ ದಾರ ಇದು? ಕಂಬಳಿ ದಾರ. ದೃಷ್ಟಿ ಆಗಲ್ಲ ಇದು ಹಾಕೊಂಡ್ರೆ ಅಂತ. ನೋಡಿ ಇದೆಲ್ಲ ಕಂಬಳಿ ದಾರ, ಕಂಬಳಿ ಬೆಡ್ಶೀಟ್ ಎಲ್ಲ ಮಾರ್ತಾ ಇದ್ದಾರೆ. ಕುರಿ ಇದರಿಂದ ಮಾಡಿರೋದು, ಹುಲ್ಲಿಂದ ಮಾಡಿರೋದು. ನೋಡಿ ಕಂಬಳಿ ಬೆಡ್ಶೀಟ್ ಇದೆ, ಕಂಬಳಿ ದಾರ ಇದೆ. ಇದೆಲ್ಲ ಹಾಕೊಂಡ್ರೆ ದೃಷ್ಟಿ ಎಲ್ಲ ಹೋಗುತ್ತೆ. ಆ, ಮಕ್ಕಳಿಗೆ ದೊಡ್ಡವರು ಎಲ್ಲರೂ ಕೈಗೆ ಹಾಕ್ಸ್ಕೊಳ್ತಾ ಇದ್ದಾರೆ ನೋಡಿ. ಇದು ಬಂದು ಮೂವತ್ತು ರೂಪಾಯಿ ಒಂದಂತೆ. ಹಿಂಗೆ ಕೈಗೆ ಹಾಕೋಬೋದು, ದೃಷ್ಟಿ ಆಗಲ್ಲ ಅಂತ.
ಈ ಮೂಡ ಜನರನ್ನು ಈ ಮೂಡ ಜನರನ್ನು ಕೈ ಬಿಡದೆ ಕಾಪಾಡು ಪಾತಾಳೇಶ್ವರ, ಕೈ ಬಿಡದೆ ಕಾಪಾಡು ಪಾತಾಳೇಶ್ವರ, ಪಾತಾಳೇಶ್ವರ ನಮ್ಮೆಲ್ಲರ ಕಷ್ಟವ ನೀ
ಇನ್ನೊಂದು ಅರ್ಧ ಗಂಟೆಲಿ ಕೊಂಡ ಮಹೋತ್ಸವ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಮುಂಚೆ ಇವಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಕೊಂಡ ಮಹೋತ್ಸವಕ್ಕೆ. ಇಲ್ಲೆಲ್ಲ ತುಂಬಾ ಜನ ಒಳಗಡೆ ಸೇರ್ಕೊಂಡು ಫುಲ್ ಸೆಕ್ಯೂರಿಟಿಲಿ ಕೊಂಡ ಮಹೋತ್ಸವಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನೋಡ್ಬೋದು ತುಂಬಾ ಎಷ್ಟು ಜನ ಇದ್ದಾರೆ ಅಂತ. ಸುತ್ತ ಇವಾಗ ಇಲ್ಲಿ ಬೆಂಕಿ ಇದೆ, ಕೆಂಡ ಎಲ್ಲ ರೆಡಿ ಮಾಡಿದ್ದಾರೆ. ಆ ನಾಲ್ಕೂವರೆಯಿಂದ ಮಧ್ಯ ಸಾಯಂಕಾಲ ನಾಲ್ಕೂವರೆಯಿಂದ ಇಲ್ಲಿವರೆಗೂ ಕೊಂಡ ಬೇಯಿಸಿದ್ದಾರೆ ಅಂತ ಹೇಳ್ಬೋದು. ಫುಲ್ ಸೆಕ್ಯೂರಿಟಿ ಇದೆ ಸುತ್ತಮುತ್ತ, ಎಷ್ಟೊಂದು ಜನ ಇದ್ದಾರೆ ಅಂತ ನೋಡ್ಬೋದು. ಕೊಂಡದ ಉದ್ದ ಬಂದು ಕೊಂಡ ಹಾಕಿರೋದು ಅರವತ್ತೆರಡು ಅಡಿ ಉದ್ದ ಹಾಕಿದ್ದಾರೆ, ಮೂರು ಅಡಿ ಅಗಲ ಹಾಕಿದ್ದಾರೆ. ಆ ಇದರಲ್ಲಿ ನೀವು ಕೆಳಗಡೆ ಫೀಟ್ ನೋಡೋದಾದ್ರೆ ಒಂದ್ ಮೂ ಎರಡರಿಂದ ಮೂರು ಅಡಿ ಆಳದಲ್ಲಿದೆ ಫೀಟು. ಇವರು ಯಾರು ಇವಾಗ ಕೊಂಡ ಹಾಯ್ತಾರೆ ಅವ್ರು ಅಷ್ಟು ಫಾಸ್ಟಾಗಿ ಓಡ್ ಬಂದ್ರು ಅವ್ರಿಗೆ ಕೆಂಡ ಸುಡದೇ ಇರೋ ಥರ ಕೆಂಡನ ಕಲ್ಲೆಲ್ಲ ಎತ್ತುತ್ತಾ ಇದ್ದಾರೆ. ಇವಾಗ ಅದ್ರ ಮಧ್ಯೆ ಏನಾದರೂ ಕಲ್ಲಿದ್ರೆ, ಈ ಥರ ಏನಾದ್ರು ಇದಿದ್ರೆ, ಕಲ್ಲು ಇದ್ರೆ ಸುಟ್ಟೆ ಸುಡುತ್ತೆ ಅಂತ ಕಲ್ಲುಗಳನ್ನೆಲ್ಲ ಈಚೆ ಎತ್ತಿ ಎತ್ತಿ ಹಾಕ್ತಾ ಇದ್ದಾರೆ. ಕಲ್ಲಿದ್ರೆ ಗ್ಯಾರಂಟಿ ಕಾಲ್ಗೆಲ್ಲ ಸುಡುತ್ತೆ ಅಂತ. ಮತ್ತೆ ಇಲ್ಲಿ ಇನ್ನೊಂದು ವಿಶೇಷತೆ ಅಂದ್ರೆ ಇಲ್ಲಿ ಬಸವ ಕೂಡ ಕೊಂಡ ಐತೆ ಇದೆ. ಆ ಬಸವನು ಯಾವ ತರ ಕೊಂಡ ಐತೆ ಅಂತ ನೋಡ್ಬೇಕು. ಇದೇ ಫಸ್ಟ್ ನಾನು ನಾನು ಈ ತರ ಹತ್ತಿರದಿಂದ ನೋಡ್ತಾ ಇರೋದು. ಕೆಂಡ ಎಲ್ಲ ಬಿಸಿ ಮಾಡ್ತಾ ಇದ್ದಾರೆ ಇವಾಗ, ಕೆಂಡ ಕಾಯಿಸ್ತಾ ಇದ್ದಾರೆ. ಇರುತ್ತಲ್ಲ ಅದೆಲ್ಲ ಹೇಳಲಿ ಅಂತ ನೋಡಿ ಯಾವ ತರ ಇದು ಮಾಡ್ತಾ ಇದ್ದಾರೆ ಅಂತ. ಕೆಂಡ ಎಲ್ಲ ಕರೆಕ್ಟಾಗಿ ಹದ ಮಾಡ್ತಾ ಇದ್ದಾರೆ. ಕೆಲವೊಂದು ಊರಲ್ಲಿ ಒಂದೊಂದ್ ಥರ ಬೇವಿನ ಸೊಪ್ಪು ಇಟ್ಕೊಂಡು ಕೆಂಡನ ಈ ಥರ ಕಾಯಿಸ್ತಾರೆ. ಕೆಲವೊಂದು ಊರಲ್ಲಿ ಈ ಥರ ಮೊರಗಳು ಇಟ್ಕೊಂಡು ಅದನ್ನ ಒಂದ್ ಸ್ವಲ್ಪ ಬೂದಿ ಎಲ್ಲ ಹೇಳೋ ಥರ ಇದು ಮಾಡ್ತಾರೆ. ನೋಡಿ, ಆ ಕಲ್ಲುಗಳೆಲ್ಲ ಬಿದ್ದಿದ್ರೆ ಸ ಅದನ್ನೆಲ್ಲ ಎತ್ತಾಕ್ತಾ ಇದ್ದಾರೆ. ಮತ್ತೆ ಒಳಗಡೆ ಹೊರಗಡೆ ಏನಾದ್ರು ಕೆಂಡ ಬಿದ್ದಿದ್ರೆ ಅದನ್ನು ಒಳಗಡೆ ಹಾಕ್ತಾ ಇದ್ದಾರೆ. ಜನಗಳು ಉತ್ಸುಕದಿಂದ ಕಾಯ್ತಾ ಇದ್ದಾರೆ ಕೊಂಡ ನೋಡಕ್ಕೆ. ಅದ್ರ ಮಧ್ಯೆ ಇವಾಗ ಮರನು ಹತ್ ನಿಂತಿದ್ದಾರೆ ನೋಡಿ. ಪೊಲೀಸವ್ರು ನೋಡಿದ್ರೆ ತುಂಬಾ ಗಲಾಟೆ ಮಾಡ್ತಾರೆ. ಇಲ್ಬಿಡಿ ಕೆಳಗಡೆ ಎಷ್ಟು ಜನ ಇದ್ದಾರೆ ಅಂತ ನೋಡಿ. ಎಲ್ಲ ಕೊಂಡು ಕಾಯ್ತಾ ಇದ್ದಾರೆ ಫುಲ್ಲು. ಅಲ್ಲೇ ಉಗೆ ಹೇಳಿ, ಎಲ್ಲ ಉಗೆ ಉಗೆ ಪಾತಾಳೇಶ್ವರ, ಉಗೆ ಪಾತಾಳೇಶ್ವರ, ಎಲ್ಲ ಪಾತಾಳೇಶ್ವರಂಗೆ ಉಗೆ ಹೇಳ್ತಾ ಇದ್ದಾರೆ. ಎಲ್ಲ ನೀವೊಂದ್ಸಲ ಉಗೆ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇವಾಗ ಕೊಂಡ ಮಹೋತ್ಸವ ಸ್ಟಾರ್ಟ್ ಆಗ್ತಾ ಇದೆ. ಕೂಡ ಹತ್ತಿ ಹತ್ತಿ ನೋಡ್ತಾ ಇದ್ದಾರೆ. ಅಷ್ಟೊಂದು ಕ್ಯೂರಿಯಾಸಿಟಿ ಇದೆ, ಯಾವ ಕೊಂಡ ಯಾವ ದೇವರ ಕೊಂಡ ಐತೆ ಅಂತ.
ನಾನು ನಿನ್ನೆ ಹಾಕಿದ ವಿಡಿಯೋ ಕೂಡ ಇವರೆಲ್ಲ ನೋಡಿ ತುಂಬಾ ಖುಷಿಯಾದ್ರು, ಚೆನ್ನಾಗಿ ವಿಡಿಯೋ ಮಾಡಿದ್ಯಾ ಅಂತ ಹೇಳಿದ್ರು. ಅದಕ್ಕೆ ನಾನು ಇವ್ರಿಗೆ ಧನ್ಯವಾದ ತಿಳಿಸ್ತೀನಿ ಈ ವಿಡಿಯೋ ಮುಖಾಂತರ. ಧನ್ಯವಾದ ಸರ್ ನಿಮ್ಗೆ. ನಿಮ್ಮ ಹೆಸರು?
ರಮೇಶ್.
ನೀವು ಯಾವ ಊರು? ಇದೇ ಊರವರೇನಾ?
ಆ ಪಕ್ಕ ಅಕ್ಮಲ್ ಉಂಡಿ ಅಂತ.
ಅಕ್ಮಲುಂಡಿ ಅವರು. ಎಷ್ಟು ಈ ಥರ ಕೊಂಡಗಳು ನೋಡಿದ್ದೀರಾ ನೀವು?
ಮೂರು ಸರ್.
ಮೂರು ಕೊಂಡ ನೋಡಿದ್ದೀರಾ?
Ninety six ninety six ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಇಪ್ಪತ್ನಾಲ್ಕು, ಇದು ನನ್ನ ಮೂರನೇ ಕೊಂಡ.
ninety six ಅಲ್ಲಿ ಆಗಿದ್ದು. ಹಾಂ ಹಾಂ ಇದು ಇವಾಗ ನಂದು ಎರಡನೇ ಕೊಂಡ, ಇವ್ರು ಮೂರನೇ ನೋಡ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ ಈ ತರ ಎಲ್ಲ ದೇವ್ರಗಳನ್ನ ಎಲ್ಲ ಸೇರಿ ಮಾಡ್ತಾ ಇರೋದ್ರಿಂದ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಮುಂದಿನ ಪೀಳಿಗೆಗೂ ಗೊತ್ತಾಗುತ್ತೆ ಈ ತರ ಮಾಡ್ತಾ ಇದ್ದಾರೆ, ನಾವು ಮಾಡ್ಬೇಕು ಅಂತ. ಅದೇ ಕಾರಣಕ್ಕೋಸ್ಕರ ನಾನು ವಿಡಿಯೋ ಕೂಡ ಮಾಡ್ತಾ ಇರೋದು. ಲಾಸ್ಟ್ ಟೈಮ್ ನೀವೆಷ್ಟು ನೋಡಿದ್ದೀರಾ?
ಹೇಳಿ, ನೀವು ಹೇಳಿ, ಎಷ್ಟು ನೋಡಿದ್ದೀರಾ?
ನಾಲ್ಕು ನೋಡಿ.
ನಾಲ್ಕು ನೋಡೋರೆ ನೋಡಿ ಇವರು. ಅಂದ್ರೆ ಹದ್ ಹನ್ನೆರಡು ಹನ್ನೆರಡು ವರ್ಷ ಗ್ಯಾಪು ಎಲ್ಲ.
ಹನ್ನೆರಡು ವರ್ಷ, ಹತ್ತು ವರ್ಷ.
ಹಾಂ
ನಮ್ಮ ಮೈಕ್ಳ ಮಕ್ಳಿಗೆ ಮುಂದಕ್ಕೆ ಹತ್ತು ವರ್ಷ ಹದಿನೈದು ವರ್ಷಕ್ಕೆ ಒಂದ್ಸಲ ಆಗೋದು ಇದು.
ಹಾಂ
ಫಸ್ಟು ಬನ್ಮಕಾಳಿ, ಆಮೇಲೆ ತಲಕಾಡು, ಆಮೇಲೆ ನಮ್ಮೂರು.
ಹಾಂ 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 ಹಾಂ
ನಾನು ವಿವರಣೆ ಹೇಳಪ್ಪ,
ಒಟ್ಟೊಟ್ಟಿಗೆ ಮೂರು ಕೊಂಡ ಆಗೋದು ಇದು.
ಹೇಳ ವಿವರಣೆ.
ಹಾಂ
ಹಾಂ, ನಮಸ್ಕಾರ,
ಇಲ್ಲಿ
ಹಾಂ ಹಾಂ
ನಾನು ರಮೇಶ್ ಅಂತ. ಇವ್ರ ಚಾನಲ್ನ ನೋಡಿದ್ದೀನಿ, ತುಂಬ ಇಷ್ಟಪಟ್ಟಿದ್ದೀನಿ. ಈ ನಮ್ಮ ಪಾತಾಳೇಶ್ವರ ಕೊಂಡೋತ್ಸವ ಇವತ್ತು ನಡ್ ಜರುಗ್ತಾ ಇದೆ.
ಹಾಂ
ಮೊದಲು ಪಾತಾಳೇಶ್ವರನ್ ಪಾತಾಳೇಶ್ವರನ ಜೊತೆಲಿ ಬೀರೇಶ್ವರ, ತಲಕಾಡು ಒಡೆಯಂದಳ್ಳಿ ಬೀರೇಶ್ವರ ಅಣ್ಣ,
ವೀರೇಶ್,
ಹಾಂ
ಬನ್ನಮ್ಮ ಮಹಾಕಾಳಿ ಕಾಳಿ ಉಂಡಿ ಅವರು ತಂಗಿ.
ಹಾಂ ಹಾಂ
ಅವರು ಫಸ್ಟು ಎಲ್ಲ ಸೇರಿ ಅಣ್ಣ ತಮ್ಮ ಇಬ್ಬರು ಸೇರಿ ಫಸ್ಟು ತಂಗಿ ಜಾತ್ರೆಯನ್ನು ಮಾಡ್ತಾರೆ.
ಹಾಂ ಹಾಂ
ನೆಕ್ಸ್ಟು ಒಡೆಯಂದಳ್ಳಿ ಒಡೆಯಂದಳ್ಳಿ ತಲಕಾಡು ಬೀರೇಶ್ವರ ಜಾತ್ರೆ
ಆಮೇಲೆ ತಲಕಾಡು.
ಹ್ಞೂ
ಇದೇ ಮಾರ್ಚ್, ಕಳೆದ ವರ್ಷ ಮಾರ್ಚ್ ತಿಂಗಳಲ್ಲಿ ನಡೆದಿತ್ತು.
ಹಾಂ
ಅದೇ ರೀತಿ ಇವಾಗ ಇವು ಪಾತಾಳೇಶ್ವರನ ಸರದಿ ಇತ್ತು.
ಹಾಂ
ಈ ವರ್ಷ ಕೊಂಡೋತ್ಸವ ನಡೀತಾ ಇದೆ.
ಹಾಂ
ಅದೇ ರೀತಿ ಇದು ಕೆಲವು ಶಾಸ್ತ್ರ ಸಂಪ್ರದಾಯಗಳ ಪ್ರಕಾರ ಇಷ್ಟು ವರ್ಷಕ್ಕೆ ಮಾಡಬೇಕು ಅಂತ ಅಧಿನಿಯಮಗಳಿರ್ತವೆ, ಅದ್ರ ಪ್ರಕಾರ ಕೊಂಡೋತ್ಸವ ಜಾತ್ರೆಗಳು ನಡೀತವೆ.
ಹಾಂ ಫಸ್ಟು ಕ್ಯಾಮ್ರಾ ಮ್ಯಾನ್ ಇತ್ತರಲ್ಲ, ಆ ಕಡೆ ಇದ್ದೆ.
ಆ.
ಆ ಕಡೆಯಿಂದ ತೆಗೆದು ಅಲ್ಲಿಗೆ ಹಾಕಿದ್ರು, ಅಲ್ಲಿಂದ ತೆಗೆದು ಇಲ್ಲಿ ಹಾಕಿದ್ದಾರೆ. ಇವ್ರು ಇವಾಗ ಇಲ್ಲಿ ಕರೆಸ್ಕೊಂಡಿದ್ದಾರೆ. ಏನಾಗುತ್ತೆ ಮುಂದಿನ ಪರಿಸ್ಥಿತಿ ಗೊತ್ತಿಲ್ಲ. ಇವಾಗ ಒಂದು ಹನ್ನೊಂದು ಹನ್ನೊಂದು ಕಾಲ್ ಆಗ್ತಾ ಇದೆ, ಇನ್ನೂ ದೇವ್ರು ಕೂಡ ಬಂದಿಲ್ಲ. ಇಲ್ಲಿ ವೆಯ್ಟ್ ಮಾಡ್ತಾ ಇದೀವಿ. ಆ ಹತ್ತು ಮುಕ್ಕಾಲಿಂದ ಹನ್ನೊಂದು ಗಂಟೆ ಒಳಗೆ ಆಗುತ್ತೆ ಅಂತ ಹೇಳಿದ್ರು, ಇನ್ನು ವೆಯ್ಟ್ ಮಾಡ್ತಾ ಇದೀವಿ.
ಕೊಂಗವಡೆನೆಲ್ಲ ಮಾಡು, ಕುತ್ಕೊಂಡು ನಮ್ಮ ಕೊಂಗವಡೆನೆಲ್ಲ ನೋಡಿ ಮಾಡ್ಬೇಕು ನೀನು.
ಹಾ, ನೀವೇ ಕೊಂಡಾಯ್ತೀರಾ?
ಆಮೇಲೆ ಬರ್ತಾನಲ್ಲಿ ರಾಜವಂತನಮ್ಮ.
ನೋಡೋಣ, ಇನ್ನೊಂದು ಹತ್ತು ನಿಮಿಷ ದೇವ್ರು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಒಳಗಡೆ ಹೆಂಗೋ ಮಾಡಿ ಒಳಗಡೆ ಬಂದಿದ್ದೀನಿ, ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ಲೇಬೇಕು ಅಂತ. ಆದಷ್ಟು ವಿಡಿಯೋನ ಶೇರ್ ಮಾಡ್ತಾ ಇರಿ. ಈ ಥರ ವಿಡಿಯೋಗಳು ಮಾಡೋಕ್ಕೆ ನಮಗೆ ಪ್ರೋತ್ಸಾಹ ಸಿಗುತ್ತೆ.
ಪೊಲೀಸ್ ಅವ್ರ ನಮ್ಗೆ ಗಲಾಟೆ ಗಲಾಟೆ ಅವ್ರು ಹೊಡೆಯೋದೆಲ್ಲ ರೆಕಾರ್ಡ್ ಮಾಡ್ಬಿಟ್ಟಿದ್ದೀನಿ. ಅವರೇ ಕಿತ್ಕೊಂಡ್ರು, ಅದನ್ನೇ ಕಿತ್ಕೊ ಹೋಗಿ ಅಂದ್ರು.